ಆತ್ಮೀಯರೇ ಎಲ್ರಿಗೂ ನಮಸ್ತೆ. ಶಾಲೆಯ ಒಂದು ಸಂಕ್ಷಿಪ್ತ ಮಾಹಿತಿನ ಒಂದು ಕಡೆ ಸಂಗ್ರಹಣೆ ಮಾಡ್ಲಿಕ್ಕೋಸ್ಕರ ಶಾಲೆಯ ಒಂದು ಕೃತಿ ಸಂಪುಟ ಅಂತ ಈ ಒಂದು ಐವತ್ತು ಪುಟಗಳ ಒಂದು ಪಿ ಡಿ ಎಫ್ ನ ಮಾಡಿದೀವಿ. ಇದರ ಒಂದು ಉದ್ದೇಶ ಶಾಲೆಯ ಒಂದು ಎಲ್ಲಾ ಮಾಹಿತಿ ಇದರಲ್ಲಿ ಇದ್ರೆ ಮುಖ್ಯ ಶಿಕ್ಷಕರಿಗೆ, ಸಹ ಶಿಕ್ಷಕರಿಗೆ ಬಹಳಷ್ಟು ಮಾಹಿತಿನ ಕೊಡ್ಲಿಕ್ಕಾಗ್ಬೋದು ಅಥವಾ ತಾವು ಇನ್ಫಾರ್ಮೇಶನ್ ನ ನೋಡ್ಲಿಕ್ಕಾಗ್ಬೋದು, ಸಾಕಷ್ಟು ಅನುಕೂಲ ಆಗುತ್ತೆ ಅನ್ನೋದೊಂದು ದೃಷ್ಟಿಕೋನದಿಂದ ಮಾಡಿದೀವಿ. ಇದರಲ್ಲಿ ಎರಡು ಅಂಶಗಳಿದೆ ಪ್ರಮುಖವಾಗಿ. ಒಂದು, ನಿಮಗೆ ಬೇಕಾದಂತ ಇನ್ಫಾರ್ಮೇಶನ್ ಸಿಗುತ್ತೆ. ಎರಡನೇದು, ಖಾಲಿ ನಮೂನೆಗಳಿದೆ, ಅದನ್ನ ಬರೆದಿಟ್ಕೊಂಡ್ರೆ ನಿಮಗೆ ಮಾಹಿತಿಗಳನ್ನ ನೋಡ್ಲಿಕ್ಕೆ ಒಂದು ಕಡೆ ಕ್ರೋಢೀಕರಣವಾಗಿ ನೋಡ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ಪಿ ಡಿ ಎಫ್ಗೆ ನಮಗೆ ಪ್ರೇರಣೆ, ಸಲಹೆ, ಮಾರ್ಗದರ್ಶನ ನೀಡಿದಂತ ನಮ್ಮ ಜಿಲ್ಲೆ, ತಾಲೂಕು ಮಟ್ಟದ ಅಧಿಕಾರಿ ವೃಂದದವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡಲಿಕ್ಕೆ ಶಿಕ್ಷಣ ಸೇವಾ ತಂಡ ಅಂತ ನಮ್ಮ ತಂಡ ತಂಡದಲ್ಲಿ ಕೆಲಸವನ್ನ ಮಾಡಿ ಈ ನಮ್ಮ ತಾಲೂಕಿನ ಎಲ್ಲಾ ಶಾಲೆಗಳಿಗೂ ಸಹ ಈ ಒಂದು ಪಿ ಡಿ ಎಫ್ ನ ಉಚಿತವಾಗಿ ಆ ಸ್ಕ್ವೈರಲ್ ಬೈಂಡಿಂಗ್ ಮಾಡಿ ಹಾರ್ಡ್ ಕಾಪಿನ ಪ್ರತಿ ಶಾಲೆಗೂ ಸಹ ತಲುಪಿಸಿರ್ತಕ್ಕಂಥ ತಂಡಕ್ಕೂ ಸಹ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಶೈಕ್ಷಣಿಕ ಗುಣ ಗುಣಾತ್ಮಕ ಶೈಕ್ಷಣಿಕ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಆಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಧ್ಯೇಯವಾಕ್ಯಗಳನ್ನ ನಾವು ಇಲ್ಲಿ ಕೊಟ್ಟಿದ್ದೀವಿ. ಹಾಗೆಯೇ ಕೊನೆಯದಾಗಿ ಶಾಲೆಯ ಧ್ಯೇಯವಾಕ್ಯ ಅಂತ ಇಲ್ಲಿ ಒಂದು ಖಾಲಿನ ಬಿಟ್ಟಿದ್ದೀವಿ. ಇದರಲ್ಲೂ ಸಹ ಮಾಹಿತಿನ ಭರ್ತಿನ ಮಾಡ್ಕೋಬಹುದು. ಇದರಲ್ಲಿ ಪ್ರಮುಖವಾಗಿ ಆ ಪರಿವಿಡಿಯಲ್ಲಿ ತಮ್ಮ ತಮಗೆ ಮೂವತ್ತೆರಡು ಮಾಹಿತಿಗಳು ಸಿಗ್ತವೆ. ಮೂವತ್ತೆರಡು ಅಂಶಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಐವತ್ತು ಪುಟಗಳ ಪಿ ಡಿ ಎಫ್ ಒಳಗೊಂಡಿದೆ. ಇಷ್ಟು ಅಂಶಗಳನ್ನ ಇಲ್ಲಿ ಮುಖ್ಯವಾಗಿ ಕವರ್ ಮಾಡಿದೀವಿ. ಅದರಲ್ಲಿ ಮೊದಲನೇದು ನಮ್ಮ ಶಾಲೆ ಇತಿಹಾಸ ತಿಳಿಯೋಣ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಶಾಲೆ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಮತ್ತೆ ಉದ್ಘಾಟನೆ ಹೇಗೆ, ಶಾಲೆ ಬೆಳವಣಿಗೆ ಹೇಗಾಯ್ತು ಅನ್ನೋದನ್ನ ಇಲ್ಲಿ ಬರೀಬಹುದು. ಈ ಒಂದು ಪುಟವನ್ನ ಖಾಲಿ ಬಿಟ್ಟಿರ್ತಕ್ಕಂಥದ್ದು. ನಮ್ಮ ಶಾಲೆಯ ಎರಡನೇದು ನಮ್ಮ ಶಾಲೆ ಭೌತಿಕ ಸೌಲಭ್ಯಗಳ ವಿವರ. ಆ ಭೌತಿಕ ಶಾಲೆ ಭೌತಿಕ ಸೌಲಭ್ಯಗಳು ಒಂದು ವಾಸ್ತವದ ಸ್ಥಿತಿ ಹೇಗಿದೆ, ಅವುಗಳ ಒಂದು ದುರಸ್ತಿ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿನ ಇವಕ್ಕೆ ಸಂಬಂಧಪಟ್ಟಂತೆ ಬರೆದಿಟ್ಕೊಂಡ್ರೆ ಅನುಕೂಲ ಆಗುತ್ತೆ. ಶಾಲೆಯ ಜನವಸತಿವಾರು ನಕ್ಷೆಯನ್ನ ಸಹ ಇಲ್ಲಿ ನಾವು ಬರೀಲಿಕ್ಕೆ ಒಂದು ಖಾಲಿ ಸ್ಪೇಸ್ ಅನ್ನ ಬಿಟ್ಟಿದೀವಿ. ಜನವಸತಿಗಳ ಹೆಸರನ್ನ ಸಹ ಬರ್ಕೊಳ್ತಕ್ಕಂಥದ್ದು. ಇನ್ನು ಶಾಲೆಯ ಸಾಮಾನ್ಯ ಮಾಹಿತಿನ ಈ ಒಂದು ಪೇಜಿನಲ್ಲಿ ಕಲೆಕ್ಟ್ ಮಾಡ್ತಕ್ಕಂಥದ್ದು. ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ, ಬಟ್ ಎಲ್ಲದನ್ನು ಸೇರಿಸಿ ಒಂದ್ ಕಡೆ ಕೊಟ್ಟಿದ್ದೀವಿ ಅಷ್ಟೇ. ಶಾಲೆಯ ಒಂದು ಆಸ್ತಿಯ ವಿವರ, ಶಾಲಾ ಜಮೀನು ಖಾತೆ ಆಗಿದೆ, ಖಾತೆ ಆಗಿಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಬರೀತಕ್ಕಂಥದ್ದು. ಆರ್ ಟಿ ಪ್ರಕಾರ ಶಿಕ್ಷಕರ ಹೆಚ್ಚುವರಿ ಕೊರತೆ ಹೊಂದಿರತಕ್ಕಂಥದ್ದು, ಶಾಲೆಯ ಆ ಶಾಲೆಗೆ ಸಂಬಂಧಪಟ್ಟಂತೆ ಬರೀತಕ್ಕಂಥದ್ದು. ಶಾಲೆಯ ಜಮೀನಿನ ಪಹಣಿಯನ್ನು ಅಂಟಿಸುವುದು ಖಾತೆಯ ಖಾತೆಗೆ ಸಂಬಂಧಪಟ್ಟಂತೆ. ನಂತರ ಶಾಲೆಯಲ್ಲಿರುವ ಮಕ್ಕಳ ದಾಖಲಾತಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಸಲ ಮಾಹಿತಿನ ಕೇಳ್ತಾ ಇರ್ತಾರೆ. ಇದು ಬಹಳಷ್ಟು ಅನುಕೂಲ ಆಗತ್ತೆ. ತರಗತಿವಾರು, ಜಾತಿವಾರು, ಲಿಂಗವಾರು ಮಾಹಿತಿ ಇಲ್ಲಿ ಒಟ್ಟು ಕ್ಲಾಸ್ ವೈಸ್ ಸಿಗುತ್ತೆ. ಇನ್ನು ಶಾಲಾ ಶಿಕ್ಷಕರ ಸಿಬ್ಬಂದಿಯವರ ವಿವರ ಅಂತ ಇದೆ. ಆಸ್ ಯೂಶುವಲಿ ಶಿಕ್ಷಕರ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ ಒಂದ್ ಕಡೆ ಶಾಲಾ ಕೃತಿ ಸಂಪುಟದಲ್ಲಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಕೊಟ್ಟಿದ್ವಿ. ಇನ್ನು ಶಿಕ್ಷಕರು ಪಡೆದಿರುವ ತರಬೇತಿಗಳಿಗೆ ಟಿಕ್ ಹಾಕಿ ಅಂತ ಒಂದಷ್ಟು ತರಬೇತಿಗಳನ್ನ ಕೊಟ್ಟಿದ್ವಿ. ಇನ್ನೊಂದು ಖಾಲಿ ಬಿಟ್ಟಿದೀವಿ, ಅಲ್ಲಿ ಸಹ ತಾವು ಫಿಲ್ ಮಾಡ್ಕೊಂಡು ಶಿಕ್ಷಕರ ಹೆಸರು ಬರೆದು ಯಾವ್ದಾವ್ದು ತರಬೇತಿ ಆಗಿದೆ ಇಲ್ಲ ಅಂತ ಟಿಕ್ ಹಾಕಂತಕ್ಕಂಥದ್ದು. ಇನ್ನು ಎಸ್ ಡಿ ಎಂ ಸಿ ಅವರ ಒಂದು ವಿವರ, ಶಾಲೆಗೆ ಸಂಬಂಧಪಟ್ಟಂತೆ ಎಷ್ಟು ಎಸ್ ಡಿ ಎಂ ಸಿ ಏನಿರುತ್ತೆ ಇಪ್ಪತ್ನಾಲ್ಕು ಜನ, ಆದಷ್ಟು ಜನ ಪದನಿಮಿತ್ತ ನಾಮನಿರ್ದೇಶಿತ ಸೇರಿ ಅವರ ಒಂದು ವಿವರವನ್ನ ಕಲೆಕ್ಟ್ ಮಾಡ್ಕೊಂತಕ್ಕಂಥದ್ದು. ಇನ್ನು ಅಡುಗೆಯವರ ವಿವರಕ್ಕೆ ಸಂಬಂಧಪಟ್ಟಂತೆ ಸೇಮ್ ಅದೇ ರೀತಿಯಾಗಿ ಬ್ಯಾಂಕ್ ಡೀಟೇಲ್ಸ್ ಸೇರಿ ಅವರ ವಿವರವನ್ನ ಕಲೆಕ್ಟ್ ಮಾಡ್ಕೊಂತದ್ದು. ಇನ್ನು ಶಾಲೆಯಲ್ಲಿರ್ತಕ್ಕಂಥ ಓ I C ವಲಸೆ ಮಕ್ಕಳ ಮಾಹಿತಿಯನ್ನು ಸಹ ಈ ರೀತಿಯಾಗಿ ಕಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಒಂದು ಶೈಕ್ಷಣಿಕ ವರ್ಷದಲ್ಲಿ. ಇನ್ನೊಂದು ಕೆಲವೊಂದು ಮಾಹಿತಿನ ಬರಿಬೇಕಾದಾಗ ನಮಗೆ ಇದು ಎರಡು ಮೂರು ವರ್ಷ ಬೇಕಾದರೂ ಇದನ್ನ ಯೂಸ್ ಮಾಡ್ಬೋದು. ಕೆಲವೊಂದು ಚೇಂಜಸ್ ಆಗ್ತಕ್ಕಂಥ ಮಾಹಿತಿನ ಪೆನ್ಸಿಲಲ್ಲಿ ಬರ್ಕೊಳ್ಳಿ, ಅಥವಾ ಈ ಪಿ ಡಿ ಎಫ್ನ ನಾನು ಒಂದು ನನ್ನ ಡ್ರೈವ್ ಇದರಲ್ಲಿ ಅಪ್ಲೋಡ್ ಮಾಡಿ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ರತಿ ವರ್ಷನೂ ಬೇಕಾದರೆ ಈ ಖಾಲಿ ಫಾರ್ಮೇಟ್ ತೆಗೆದುಕೊಂಡು ಫಿಲ್ ಮಾಡ್ಕೋಬೋದು. ತಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಬಳಕೆ ಮಾಡ್ಕೊಳ್ಳಿ. ಪರಿಹಾರ ಬೋಧನೆಗೆ ಸಂಬಂಧಪಟ್ಟಂತೆ ಇದೆ. ಹಾಗೆ ಎಫ್ ಎಲ್ ಎನ್ ಪ್ರಗತಿಗೆ ಸಂಬಂಧಪಟ್ಟಂತೆ, ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳ ಪ್ರಗತಿ, ಶಾಲಾ ಸಂಘಗಳಿಗೆ ಸಂಬಂಧಪಟ್ಟಂತೆ. ಇದು ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ ಮಾಡ್ಕೊಂಡ್ರೆ ಬಹಳಷ್ಟು ಚೆನ್ನಾಗಿರುತ್ತೆ. ಸಂಭ್ರಮ ಶನಿವಾರದ ಒಂದು ಕ್ರಿಯಾ ಯೋಜನೆ, ಶಾಲೆಗೆ ದಾನಿಗಳು ನೀಡಿದಂತ ಕೊಡುಗೆಯ ಒಂದು ವಿವರಗಳನ್ನ ಇಲ್ಲಿ ಬರಿತಾ ಹೋಗ್ತಕ್ಕಂಥದ್ದು, ದಿನಾಂಕವಾರು, ವರ್ಷವಾರು, ವಿಶೇಷ ಸಾಧನೆ ಮಾಡಿದ ಮಕ್ಕಳ ವಿವರವನ್ನ ಇಲ್ಲಿ ಹಾಕುವುದು. ಹಾಗೆ ವಿಶೇಷ ಸಾಧನೆ ಮಾಡಿದಂತ ಶಿಕ್ಷಕರ ವಿವರವನ್ನು ಸಹ, ಸಾಧನೆ ಮಾಡಿದಂತ ಕ್ಷೇತ್ರ, ಇಲ್ಲಿ ಯಾವ್ಯಾವ ಕ್ಷೇತ್ರ ಅಂತಲೂ ಸಹ ಇಲ್ಲಿ ಮೆನ್ಷನ್ ಮಾಡಿದೀನಿ ಮೇಲೆ, ಅಥವಾ ಇನ್ನೂ ಈ ತರ ಇದ್ರೆ ಅದನ್ನು ಸಹ ಸೇರಿಸಿ ತೆಗೆದುಕೋಬಹುದು. ಈಗ ಶಾಲೆಯ ದಾಖಲೆಗಳ ಚೆಕ್ ಲಿಸ್ಟ್ ಅನ್ನ ಟಿಕ್ ಹಾಕಿ ಅಂತ, ಏಕೆಂದ್ರೆ ಇದು ಶಾಲೆಗೆ ಸಂಬಂಧಪಟ್ಟಂತೆ ಎಷ್ಟು ದಾಖಲೆಗಳಿದ್ದಾವೆ ಮ್ಯಾಕ್ಸಿಮಮ್ ಇಲ್ಲಿ ಕೊಟ್ಟಿದೀವಿ. ಇದರಲ್ಲಿ ಇವೆಲ್ಲವೂ ಸಹ ಇದೆ ಇಲ್ಲ ಅನ್ನೋದು ಇಟ್ಕೊಂಡ್ರೆ ಒಂದು ಯಾವ್ದಿಲ್ಲ ಯಾವ್ದಿದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲ ಅಂದಿದ್ಕೆ ಅದನ್ನ ರೆಡಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ನಲಿಕಲಿಗೆ ಸಂಬಂಧಿಸಿದ ಚೆಕ್ ಲಿಸ್ಟ್ ಟಿಕ್ ಹಾಕಿರಿ. ಇದು ಅದೇ ರೀತಿ ಲಭ್ಯತೆ ಬಳಕೆ ಇದೆ ಇಲ್ಲ ಅನ್ನೋದನ್ನ ಟಿಕ್ ಹಾಕಂತಕ್ಕಂಥದ್ದು, ಯಾವ್ದಿದೆ ಯಾವ್ದಿಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇನ್ನು ಯಾವಾಗಲೂ ತುಂಬಾ ಕೇಳ್ತಾ ಇರ್ತಾರೆ, ಶಾಲೆ ನಾವೀನ್ಯತೆ ಚಟುವಟಿಕೆಗಳು ಏನ್ ಮಾಡಿದೀರಾ ಅಂತ. ನಾವೀನ್ಯತೆ ಚಟುವಟಿಕೆಗಳು ಯಾವುವು ಅಂತ ಇಲ್ಲಿ ಸಹ ಮೇಲೆ ಮೆನ್ಷನ್ ಮಾಡಿದೀನಿ. ಇನ್ನೂ ಯಾವ್ದಾದ್ರು ಮಿಸ್ ಆಗಿದ್ರೆ ಸೇರಿಸ್ಕೊಳ್ಳಿ. ನಾವೀನ್ಯತೆ ಚಟುವಟಿಕೆಗಳ ವಿವರ, ದಿನಾಂಕವನ್ನ ನಮೂದಿಸಿ, ಯಾವತ್ ಮಾಡಿದ್ದು ಏನು ಅಂತ ನಮೂದಿಸ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಫೋಟೋಸ್ ಏನಾದರೂ ಇದ್ರೆ ಅದನ್ನು ಸಹ. ಹಾಗೆ ಕ್ರಿಯಾ ಸಂಶೋಧನೆಗೆ ಸಂಬಂಧಪಟ್ಟಂತೆ ಪ್ರಮುಖ ಹತ್ತು ಹಂತಗಳನ್ನ ಇಲ್ಲಿ ಕೊಡಲಾಗಿದೆ. ಮಕ್ಕಳ ಉಚಿತ ಸೌಲಭ್ಯದ ಮಾಹಿತಿನ ಇಲ್ಲಿ ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಇದು ಈ ಫಾರ್ಮೆಟ್. ಎಸ್ ಎಸ್ ಎ ನಗದು ಗೋಶ್ವಾರ ಒಂದು ಕನ್ಸಲ್ಟೇಷನ್ ನ ಒಂದು ಇಯರ್ದು ಬರ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಶಾಲೆಯ ಚಾರ್ಜ್ ಲಿಸ್ಟ್, ಶಾಲೆಯ ಮುಖ್ಯ ಶಿಕ್ಷಕ ಮತ್ತೊಬ್ಬರಿಗೆ ಚಾರ್ಜ್ ಕೊಡಬೇಕಾದಾಗ ಒಂದು ಈ ಫಾರ್ಮೆಟ್ ನ ಜೆರಾಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡ್ರೆ ಬಹಳಷ್ಟು ಈಸಿ ಆಗುತ್ತೆ. ಎಲ್ಲದನ್ನು ಸಹ ಇಲ್ಲಿ ಚಾರ್ಜ್ ಕೊಡೋರು, ಪಡೆಯುವವರು, ದಿನಾಂಕ ಸಮೇತ ಅವರ ಹೆಸರು ಸಮೇತ ಕೊಡ್ತಕ್ಕಂಥದ್ದು. ಇನ್ನು ನಮ್ಮ ಮಧ್ಯೆ ಮಕ್ಕಳಿಗೆ ಟಿ ಸಿಯನ್ನು ಕೊಡ್ಬೇಕಾದ್ರೆ, ದೊಡ್ಡವರಿಗೆ ಟಿ ಸಿಯನ್ನು ಕೊಡ್ಬೇಕಾದ್ರೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅತಿಥಿಗಳನ್ನ ಇನ್ವೈಟ್ ಮಾಡ್ಲಿಕ್ಕೆ ಒಂದು ಫಾರ್ಮೆಟ್ಸ್ ಇದೆ. ಸಹ ಶಿಕ್ಷಕರ ಒಂದು ಸಾಂದರ್ಭಿಕ ರಜಾ ಅರ್ಜಿ, ಮಕ್ಕಳ ಒಂದು ರಜಾ ಅರ್ಜಿನೂ ಸಹ ಇದೆ. ಅದೇ ರೀತಿ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಕೆಲವೊಂದು ಫಾರ್ಮೆಟ್ಗಳು ತಮಗೆ ಬಹಳಷ್ಟು ಇವನ್ನ ಜೆರಾಕ್ಸ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಅನುಕೂಲ ಆಗುತ್ತೆ. ಇನ್ನು ಅಕ್ಷರದಾಸೋಹಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಮಾಹಿತಿ ಇದೆ. ಒಂದು ಯಾವ ಎಷ್ಟೆಷ್ಟು ಆಹಾರ ಪದಾರ್ಥಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಬಳಕೆ ಮಾಡ್ಕೊಂತಕ್ಕಂಥದ್ದು ಅಂತ. ಇನ್ನು ಕೆಲವೊಂದು ಆನ್ಲೈನ್ಗೆ ಸಂಬಂಧಪಟ್ಟಂತೆ ಬೇಸಿಕಲಿ ಇನ್ಫಾರ್ಮೇಶನ್ ಕೊಟ್ಟಿದ್ವಿ. ಸ್ಯಾಟ್ಸು, ಎಂ ಡಿ ಎಂ ಸ್ಯಾಟ್ಸು, ಶೂ ಸಾಕ್ಸ್ಗೆ ಸಂಬಂಧಪಟ್ಟ, ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂತೆ, ನಂತರ ಯುಡೈಸ್ಗೆ ಸಂಬಂಧಪಟ್ಟಂತೆ ಬೇಸಿಕಲಿ ಯಾವ ರೀತಿ ಲಾಗಿನ್ ಆಗ್ತಕ್ಕಂಥದ್ದು, ಎಚ್ ಆರ್ ಎಂ ಎಸ್ ಶಿಕ್ಷಕರ ಒಂದು ಪೇ ಸ್ಲಿಪ್ಗೆ ಸಂಬಂಧಪಟ್ಟಂತೆ, ಇ ಡಿ ಎಸ್ ಲಾಗಿನ್ಗೆ ಸಂಬಂಧಪಟ್ಟಂತೆ, ಹೊಸ ಇನ್ನ ಕೆಲವೊಂದು ಕಾಮಗಾರಿ ವಿವರ ಆಗ್ಬೋದು, ಶಾಲೆಯಲ್ಲಿ ಶಿಕ್ಷಕರ ಒಂದು ಸ್ಥಾನಕ್ಕೆ ಅನುಗುಣವಾಗಿ ಬರೀತಕ್ಕಂಥದ್ದು, ಹುದ್ದೆಗೆ ಅನುಗುಣವಾಗಿ ಬರೀತಕ್ಕಂಥದ್ದು, ಶಾಲೆಯ ಒಂದು ನಾಮಫಲಕ ಯಾವ ರೀತಿ ಇರಬೇಕು ಅಂತ, ಸೂಚನಾ ಫಲಕ ಯಾವ ರೀತಿ ಇರಬೇಕು ಅಂತ, ನಂತರ ಸಿ ಸಿಗೆ ಸಂಬಂಧಪಟ್ಟಂತೆ ಸಾಧನಗಳು, ತಂತ್ರಗಳು, ಹಾಗೆ ಸಿ ಸಿ ಗ್ರೇಡ್ಗೆ ಸಂಬಂಧಪಟ್ಟಂತೆ ಆ ಸಹಪಾಠಿ ಚಟುವಟಿಕೆ ಗ್ರೇಡು ಸಹ ಇದರಲ್ಲಿ ಇದೆ. ಹೆಚ್ಚಿನ ಮಾಹಿತಿಗಾಗಿ ಈ ರೀತಿ ಇಲಾಖಾ ವೆಬ್ಸೈಟ್ಗಳನ್ನ ಸಹ ಕೊಟ್ಟಿದ್ದೀವಿ. ಅನಂತರ ಶಾಲೆಯಲ್ಲಿ ಹೆಚ್ಚು ಕಡಿಮೆ ನಮಗೆ ಹೆಚ್ಚು ಬಳಕೆ ಬರ್ತಕ್ಕಂಥ ಅಧಿಕಾರಿ ವೃಂದದವರು, ಶಾಲೆಯ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ಎಸ್ ಡಿ ಎಂ ಸಿಯವರು, ಪೋಷಕರು, ಇನ್ನಿತರ ರೀತಿ ಇಲಾಖೇತರ ಕಚೇರಿ ಅಧಿಕಾರಿ ಸಿಬ್ಬಂದಿಯವರ ಒಂದು ಎಲ್ಲ ಮೊಬೈಲ್ ನಂಬರ್ನ ಕಲೆಕ್ಟ್ ಮಾಡ್ಕೊಂತಕ್ಕಂಥ ಈ ಒಂದು ಶಾಲಾ ಕೃತಿ ಸಂಪುಟ ತಮಗೆ ಯೂಸ್ ಆಗುತ್ತೆ ಅಂತ ಭಾವಿಸ್ತಾ ಇದರ ಒಂದು ಮತ್ತೊಮ್ಮೆ ಹೇಳ್ತೇನೆ, ಇದರ ಪಿ ಡಿ ಎಫ್ ನ ಡ್ರೈವ್ ಅಲ್ಲಿ ಅಪ್ಲೋಡ್ ಮಾಡಿ ಅದರ ಲಿಂಕ್ ಅನ್ನು ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀನಿ. ತಾವು ಇದೊಂದು ಅವಶ್ಯಕತೆ ಇದ್ರೆ ಇದನ್ನ ಪಿ ಡಿ ಎಫ್ ನ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತಗೊಂಡು ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನೋಡಿದ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋ ನಿಮಗೆ ಸಿಗ್ತೀನಿ.